ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನ ಗ್ರಂಥ 1ನೇ ಅಧ್ಯಾಯ 29-30ನೇ ವಾಕ್ಯ. Isaiah chapter 1 verse 29 and 30. ನೀವು ಇಷ್ಟಪಟ್ಟ ಏಲಾಮರಗಳ ನಿಮಿತ್ತ ನಾಚಿಕೆಗೊಳ್ಳುವಿರಿ, ಗೊತ್ತುಮಾಡಿಕೊಂಡ ವನಗಳ ವಿಷಯವಾಗಿ ಲಜ್ಜೆಪಡುವಿರಿ. ಎಲೆ ಒಣಗಿದ ಏಲಾ ಮರದಂತೆಯೂ ಜಲವಿಲ್ಲದ ವನದ ಹಾಗೂ ಇರುವಿರಿ. ನಿಮ್ಮಲ್ಲಿ ಬಲಿಷ್ಠರು ಸಣಬಿನ ಗುಂಚು, ಅವನ ಕಾರ್ಯವೇ ಕಿಡಿ, ಎರಡು ಸೇರಿ ಯಾರೂ ನಂದಿಸಲಾಗದಂತೆ ಸುಟ್ಟು ಹೋಗುವವು. ನೋಡಿ, ಇಲ್ಲಿ ಎರಡು ವಾಕ್ಯಗಳನ್ನು ನಾವು ನೋಡುವಾಗ ದೇವರು ಹೇಳುವಂತಹ ಎಚ್ಚರಿಕೆಯ ಮಾತು, ಕಿವಿ ಮಾತು, ಆಲೋಚನೆ ಎಂಬುದಾಗಿ ನಾವು ನೋಡಬಹುದು. ಇದು ಶಾಪ ಅಲ್ಲ, ದೇವರ ಕಿವಿ ಮಾತು, ಆಲೋಚನೆ ಎಂಬುದಾಗಿ ನಾವು ನೋಡಬಹುದು. ದೇವರು ನಮ್ಮನ್ನು ಆಶಾಭಂಗ ಪಡಿಸುವ ದೇವರು ಅಲ್ಲ. He never puts you to shame. ಆದರೆ ನಾವು ಏನು ಮಾಡಬೇಕು? ನಾಚಿಕೆಗೊಳ್ಳದೆ ಅಥವಾ ಆಶಾಭಂಗ ಆಗದೆ ನಾವು ಇರಬೇಕಾದರೆ ನಾವು ಏನು ಮಾಡಬೇಕು? ನಾವು ಲಜ್ಜೆ ಪಡದೆ ಇರಬೇಕಾದರೆ ನಾವು ಏನು ಮಾಡಬೇಕು? ನಾವು ದೇವರನ್ನೇ ಅವಲಂಬಿಸಬೇಕು, ದೇವರನ್ನೇ ನಂಬಬೇಕು. ಏನೇ ಪರಿಸ್ಥಿತಿಗಳಲ್ಲಿ ಬಂದರೂ ನಾವು ನೋಡಿ, ಇಲ್ಲಿ ನಾವು ಇಷ್ಟಪಡುವಂತಹ ಏಲಾ ಮರಗಳು ನಿಮಿತ್ತವಾಗಿ ನಾವು ಕೆಲವೊಂದನ್ನು ಈ ಲೋಕದಲ್ಲಿ ಇಷ್ಟಪಟ್ಟ ಕಾರಣ ಅದನ್ನು ನಂಬುತ್ತೇವೆ, ಅದರ ಮೇಲೆ ಅವಲಂಬಿಸುತ್ತೇವೆ, ಅದನ್ನು ಮೊದಲನೆಯ ಸ್ಥಾನದಲ್ಲಿ ಇಟ್ಟುಕೊಳ್ಳುತ್ತೇವೆ. ಅಂತಹ ವಿಷಯಗಳು ನಾವು ಮಾಡುವಾಗ ಖಂಡಿತ ನಾವು ನಾಚಿಕೆಗೆ ಗುರಿಯಾಗುತ್ತೇವೆ. ಮನುಷ್ಯರನ್ನು, ಈ ಜಗತ್ತನ್ನು, ಈ ಜಗತ್ತಿನ ಯಾವುದೇ ವಸ್ತುಗಳನ್ನು, ಉದಾಹರಣೆಗೆ ಇಲ್ಲಿ ಏಲ ಮರಗಳು ಎಂಬುದಾಗಿ ಹೇಳಲ್ಪಟ್ಟಿದೆ. ನೋಡಿ, ಯಾವ ರೀತಿಯಾಗಿ ಈ ಮರಗಳು, ಓಕ್ಸ್, ಏಲ ಮರಗಳು, ಅದರ ಗುಣ ಅತಿಶಯಗಳಿಗೆ ಅದು ಗೊತ್ತಾಗಿರುವಂತಹ ಮರಗಳು. ಅದನ್ನು ನಂಬಿ ಅದನ್ನು ನಾವು ಅವಲಂಬಿಸುವಾಗ ನಾವು ಆ ಮರ ಕೂಡ ಒಣಗಿ ಹೋಗುವಂಥದ್ದಾಗಿದೆ. ಆ ಮರ ಯಾವ ರೀತಿ ಒಣಗಿ ಹೋಗುತ್ತದೋ ಅದೇ ರೀತಿ ನಮ್ಮ ಜೀವನ ಕೂಡ ಒಣಗಿ ಹೋಗುತ್ತದೆ. ಇದೇ ರೀತಿ ಇನ್ನೊಂದು ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಯೆಶಾಯ 20ನೇ ಅಧ್ಯಾಯ 5-6 ವಾಕ್ಯಗಳನ್ನು ನೋಡ್ರಿ. ದೇವರು ಹೇಳ್ತಾ ಇದ್ದಾರೆ, ಐಗುಪ್ತ ದೇಶವನ್ನು, ಕೂಷನ್ನು ನೀವು ನಂಬಿ, ಇಥಿಯೋಪಿಯಾ ಇಂಥ ದೇಶಗಳನ್ನು ನಂಬಿ ಅದರಲ್ಲಿರುವ ಕುದುರೆಗಳು, ಅದರಲ್ಲಿರುವ ರಥಗಳು, ಅದರಲ್ಲಿರುವ ಬಲಿಷ್ಠರು, ಅದರಲ್ಲಿರುವಂತಹ ಲಾಭಗಳು, ಅದರಲ್ಲಿರುವಂತಹ ವರಮಾನಗಳು, ಅದರಲ್ಲಿರುವಂತಹ ವಸ್ತುಗಳು, ಐಶ್ವರ್ಯಗಳು, ಇನ್ನೊಂದು ಇತ್ಯಾದಿ ಕಾರ್ಯಗಳನ್ನು ಆಸೆಪಟ್ಟು ನಂಬಿ ಅದರ ಮೇಲೆ ನಿಮ್ಮ ಭರವಸೆಯನ್ನು ಇಡಬೇಡ್ರಿ. ನಿಮ್ಮ ಹೂಡಿಕೆಯನ್ನು ಮನುಷ್ಯರನ್ನು ನಂಬಿ ಹಾಕಬೇಡ್ರಿ. ನಿಮ್ಮ ಹೂಡಿಕೆ, ನಿಮ್ಮ ಪ್ರಯಾಸ, ನಿಮ್ಮ ಯಾವುದೇ ವಿಷಯವನ್ನು ದೇವರ ನಾಮದಲ್ಲಿ, ದೇವರ ಹೆಸರಿನಲ್ಲಿ, ದೇವರನ್ನು ನಂಬಿ ಮಾಡ್ರಿ. ಹಾಲೆಲೂಯ. ದೇವರನ್ನು ನಂಬಿ ಮಾಡ್ರಿ. ದೇವರ ಮೇಲೆ ನಂಬಿಕೆ ಇರಲಿ, ದೇವರು ಮೊದಲು ಸ್ಥಾನದಲ್ಲಿ ಇರಲಿ. ಈ ಲೋಕದ ವಸ್ತುಗಳು ಎಲ್ಲವೂ ಚೆನ್ನಾಗಿರಬಹುದು, ಮೇ ಬಿ ಎಲ್ಲವೂ ಒಂದು ನೋಡುವುದಕ್ಕೆ ಸ್ಟ್ರಾಂಗ್ ಆಗಿಯೂ ಚಂಚಲವಿಲ್ಲದೆಯೂ ಸ್ಥಿರವಾಗಿಯೂ, it may seem that everything is fine, ಆದರೆ it can go wrong. ಮನುಷ್ಯರಿಗೆ ಒಳ್ಳೆಯದಾಗಿ ತೋಚುವಂತಹ ದಾರಿಗಳು ಇರುತ್ತದೆ, ನಾನಾ ದಾರಿಗಳು, ಆದರೆ ಅದರ ಅಂತ್ಯ ಮರಣ ಎಂಬುದಾಗಿ ಬೈಬಲ್ ಹೇಳುತ್ತಾರೆ. There are many ways that seems right for man, but they end in destruction. ಅದು ಜ್ಞಾನಿ ಹೇಳುವಂತಹ ಕಾರ್ಯ, ಜ್ಞಾನದ ವಿಷಯ. ಆದರೆ ದೇವರು ಹೇಳುತ್ತಾ ಇದ್ದಾರೆ, don't put your trust in horses and chariots. ಯಾಕಂದರೆ ಅವೆಲ್ಲ ಸುಟ್ಟು ಹೋಗುತ್ತದೆ, ಅವೆಲ್ಲ ಸತ್ತು ಹೋಗುತ್ತದೆ. They can fail you, they can forsake you, they can leave you, they can disappoint you. It may go wrong. Everything can go wrong. It will go wrong, but God will never go wrong. Hallelujah. Jesus never fails. Hallelujah. ಆತನು ನಿಮ್ಮನ್ನು ನಾಚಿಕೆ ಪಡಲು ಬಿಡುವುದಿಲ್ಲ. ಆದರೆ ನಾವೇ ನಮ್ಮ ದಾರಿ, ನಮ್ಮ ಇಷ್ಟ, ನಮ್ಮ ಎಕ್ಸ್ಪೀರಿಯನ್ಸು, ನಮ್ಮ ಕ್ವಾಲಿಫಿಕೇಷನ್ ಎಂಬುದಾಗಿ ಹೋಗಬೇಡ್ರಿ. ಹೋದಾಗ ನಾಚಿಕೆ ಪಡುವ ಸಂದರ್ಭಗಳು ಅಥವಾ ಸಂಭಾವನೆಗಳು ಬರುತ್ತದೆ. That's what God is telling. He's warning us. He's not cursing us. He's warning us. Hallelujah. So ದೇವರೇ ನಮ್ಮನ್ನು ಆಶಾಭಂಗ ಪಡಿಸದ ದೇವರು, ನಾಚಿಕೆ ಪಡದ, ಅವಮಾನ ಪಡದೆ ನಮ್ಮನ್ನು ಕಾಪಾಡುವ ದೇವರು. ನಾವು ಆದರೆ ದುಡುಕಿ ಟ್ರೈ ಮಾಡೋಣ, ಹೋಗೋಣ ಎಂಬುದಾಗಿ ಮಾಡೋಣ, ತಕ್ಕೊಳ್ಳೋಣ ಎಂಬುದಾಗಿ ಮಾಡುತ್ತಾ ಇದ್ದೀವಾ? Something will go wrong and that responsibility will be on you. It's not God's fault. ಆದ ಕಾರಣ ದೇವರು ಎಚ್ಚರಿಕೆಯಿಂದ ನಡ್ರಿ, ಎಚ್ಚರಿಕೆಯಿಂದ ನೀವು ತೀರ್ಮಾನ ಮಾಡ್ರಿ, ಎಚ್ಚರಿಕೆಯಿಂದ ಪ್ರಾರಂಭ ಮಾಡ್ರಿ ಎಂಬುದಾಗಿ. ಹಾಲೆಲೂಯ. ದೇವರನ್ನು ಮುಂದೆ ಇಟ್ಟುಕೊಂಡು ದೇವರನ್ನು ಕೇಳಿ ದೇವರನ್ನು ವಿಚಾರಿಸಿ ಮಾಡ್ರಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ದೇವರೇ, ಅಂಥ ಕೃಪೆ ನಮ್ಮೆಲ್ಲರಿಗೂ ಕೊಡ್ರಿ ಯೇಸಪ್ಪ. ಒಂದು ವೇಳೆ ನಾವು ಎಡವಿ ಹೋಗಿದ್ದರೆ, ಕಷ್ಟಪಡುತ್ತಾ ಇದ್ದರೆ ನಮ್ಮನ್ನು ಕ್ಷಮಿಸಿ, ನಮ್ಮನ್ನು ಸರಿ ಮಾಡಿ, ನಮ್ಮನ್ನು ವಾಪಸ್ ಕರ್ಕೊಂಡು ಬಂದು ನಮ್ಮನ್ನು ನಾಚಿಕೆಯಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನು ಗೌರವಪಡಿಸಿರಿ ಸ್ವಾಮಿ. ಇದೇ ವಿಷಯದಲ್ಲಿ ನಮ್ಮನ್ನು ಗೌರವಪಡಿಸಿರಿ ಸ್ವಾಮಿ. ನಮ್ಮ ನಾಚಿಕೆಯ ಪರಿಸ್ಥಿತಿಗಳು ಬದಲಾಗಲಿ, ನಮ್ಮ ಅವಮಾನದ ಪರಿಸ್ಥಿತಿಗಳು ಮುಗಿದು ಹೋಗಲಿ ಸ್ವಾಮಿ, ಅವಮಾನದ ದಿನಗಳು ಮುಗಿದು ಹೋಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡಿರಿ, ಒಂದು ವೇಳೆ ಈ ರೀತಿಯಾಗಿ ನಾವು ಇಷ್ಟಪಟ್ಟ ಕಾರ್ಯಗಳು, ಇಷ್ಟಪಟ್ಟ ಮದುವೆ, ಇಷ್ಟಪಟ್ಟ ಜೀವನ, ಇದೆಲ್ಲ ಒಂದು ಟೈಮ್ ಬರುವಾಗ it will not stand. ಆದರೆ ದೇವರನ್ನು ಇಟ್ಟುಕೊಂಡು, ದೇವರನ್ನು ವಿಚಾರಿಸಿ, ದೇವರನ್ನು ಮೊದಲು ಸ್ಥಾನಕ್ಕೆ ಕೊಟ್ಟು, ಮರ್ಯಾದೆ ಕೊಟ್ಟು ಮಾಡುವಂತಹ ಕಾರ್ಯಗಳು ನಾವು ಮಾಡುವಾಗ ನಮಗೆ ನಾಚಿಕೆ, ಅವಮಾನ, ನಿಂದನೆಗಳು ಬರುವುದಿಲ್ಲ. ದೇವರು ಬಿಡುವುದಿಲ್ಲ. ಆ ಕೆಟ್ಟ ಪರಿಸ್ಥಿತಿಯನ್ನು ಕೂಡ ದೇವರು ಒಳ್ಳೆಯದಾಗಿ ಮಾಡುತ್ತಾರೆ. ಈಗ ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ. ದೇವರು ಖಂಡಿತ ನಾಚಿಕೆಯಿಂದ ನಮ್ಮನ್ನು ತಪ್ಪಿಸುತ್ತಾರೆ, ಹೊಸ ಜೀವನ ಕೊಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.